ನೀವೀಗ ನೋಡ್ತಾ ಇದ್ದೀರಾ SMART NEWS KANNADA channel, Davanagere. ನಾನು ಸಲ್ಮಾ ಮೊಹಿಬುಲ್ಲಾ. ವೀಕ್ಷಕರೇ, ಕಾರ್ಗಿಲ್ ವಿಜಯ್ ದಿವಸ್ ಇದು ಭಾರತ ಮತ್ತು ಪಾಕಿಸ್ತಾನ ನಡೆದ ಶಸ್ತ್ರ ಸಂಘರ್ಷಣೆ ಯುದ್ಧ, ಆಪರೇಷನ್ ವಿಜಯ್ ಎಂದು ಕರೆಯುತ್ತಾರೆ. ಇದು ಕಾಶ್ಮೀರದ ಕಾರ್ಗಿಲ್ ಜಿಲ್ಲೆಯಲ್ಲಿ ನಡೆಯಲಾಯಿತು. ಹಾಗಾಗಿ ಕಾರ್ಗಿಲ್ ವಿಜಯ್ ದಿವಸ್ ಎಂದು ಆಚರಿಸಲಾಗುತ್ತದೆ. ನಮ್ಮ ರಾಷ್ಟ್ರಧ್ವಜವು ಕೇವಲ ಗಾಳಿಯಿಂದ ಹಾರುತ್ತಿಲ್ಲ, ಬದಲಿಗೆ ಇದು ಹಾರುತ್ತಿರುವುದು ಈ ದೇಶಕ್ಕಾಗಿ ಮಡಿದ ವೀರರ ಉಸಿರಿನಿಂದ. ಈ ದಿನವನ್ನು ಗುರುಕುಲ ವಸತಿಯುತ ಶಾಲೆ ತುಂಬಾ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಶಾಲೆಯಲ್ಲಿ ಮಕ್ಕಳಿಗೆ ಯೋಧರ ಮೇಲಿನ ಅಭಿಮಾನ, ದೇಶಾಭಿಮಾನ ಮೂಡಿಸಲು ಮುಂದಾಗಿದೆ. ಈ ಶಾಲೆಯ ಸೆಕ್ರೆಟರಿ ಆದ ಅಬ್ದುಲ್ ಆರ್ ಸರ್ ಅವರು ಮಕ್ಕಳಿಗೆ ದೇಶಾಭಿಮಾನ ಮೂಡಿಸಲು ಈ ದಿನವನ್ನು ತುಂಬಾ ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಬನ್ನಿ ವೀಕ್ಷಕರೇ, ವೀಕ್ಷಿಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.
ಇಷ್ಟು ಮಕ್ಕಳು.
ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಿಸ್ಟರ್ ಅಬ್ದುಲ್ ವಹಾಬ್ ಸರ್ ಅವರನ್ನ ಈ ಒಂದು ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ಬರಮಾಡಿಕೊಳ್ಳುತ್ತಿದ್ದೇನೆ.
ಬೋಲೋ ಭಾರತ್ ಮಾತಾ ಕಿ. ನಾನು ಒಂದು 5 ನಿಮಿಷ ನೋಡ್ತಾ ಇದ್ದೆ. ನಾನೆಲ್ಲ ಹೇಳಿದೆ ನಮ್ಮ ಮಕ್ಕಳು ಸೋಲ್ಜರ್ಸ್ ಇದ್ದಂಗೆ ಅಂತ. ಅದಕ್ಕೆ ಎಲ್ಲರೂ ನೋಡಿ ಸರ್ ಯಾಕೆ ಕುಂಡ್ರಸಕ್ಕಾಗಲ್ಲ ಅಂದ್ರೆ, ಇಲ್ಲ, ನಮ್ಮ ಮಕ್ಕಳು ಮಳೆಯಲ್ಲಿದ್ರು ಈ ಒಂದು ದಿವಸನ ಆಚರಿಸ್ತೀವಿ. ಮಳೆ ಬರ್ತಾ ಇದ್ರು ನಮ್ಮ ಮಕ್ಕಳು ನಿಂತ್ಕೊಂಡಿರ್ತಾರೆ, ಒಬ್ರು ಸಹಿತ ಇಲ್ಲಿ ಗಲಾಟೆ ಮಾಡಲ್ಲ ಅಂತ. ಎಲ್ಲದೂ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನೀವು ಒಂದು 10-15 ನಿಮಿಷ ನಿಂತ್ಕೊಳಕ್ಕಾಗಲ್ಲ, ಹೌದಾ? ಹಾಗೆ ಪೂರ್ತಿ ನಮ್ಮ ಕಾರ್ಗಿಲಲ್ಲಿ ಯುದ್ಧ ಭೂಮಿಯಲ್ಲಿ ಫುಲ್ 24/7 ಅವ್ರು ನಿಂತ್ಕೊಂಡಿರ್ತಾರೆ. ಅವರೆಲ್ಲ ಆ ರೀತಿ ನಿಂತ್ಕೊಂಡು ನಮ್ಮ ದೇಶ ಕಾಯ್ತಿರೋದಕ್ಕೆ ನಾವೆಲ್ಲ ಎಷ್ಟು ಆರಾಮಾಗಿ ಅವ್ರನ್ನ ನೆನೆಸಕನ ಒಂದು ಅರ್ಧ ಗಂಟೆ ನಾವು ಸೈಲೆಂಟ್ ಆಗಿರ್ತೀವಿ. ಒಂದು 5 ನಿಮಿಷ ನೀವು ಯೋಚನೆ ಮಾಡಿ ಎಲ್ಲರೂ, ಈ ಎಲ್ಲ ಹೂನಾರ ಹಾಕಿರೋದು ಸೆಲೆಬ್ರೇಷನ್ ಇಲ್ಲ ಅವ್ರನ್ನ ನೆನೆಸಕ? ಅದೇ ನಿಮ್ಮ ಯಾರನ್ನ ಪೇರೆಂಟ್ಸ್ ಇದ್ರೆ ಹೆಂಗಾಗ್ತಿತ್ತು ಇವತ್ತು? ನಿಮ್ ಕಣ್ಣಲ್ಲಿ ನೀರು ಬರ್ತಿತ್ತು. ಅದೇ ನಿಮ್ಮ ಪೇರೆಂಟ್ಸ್ ಯಾರನ್ನ ಇದ್ರೆ ನಿಮ್ ಕಣ್ಣಲ್ಲಿ ಇಲ್ಲಿ ಹೂವ ಇಡ್ಬೇಕಾದ್ರೆ ನೀರು ಬರ್ತಾ ಇತ್ತು. ನಮ್ ಪೇರೆಂಟ್ಸ್ ಅಲ್ಲಲ್ಲ ಸರ್, ಯಾರ ಪೇರೆಂಟ್ಸ್ ಆದ್ರೆ ನಮ್ಗೇನೆ ಸರ್. ಅಲ್ಲಿ ಫೋಟೋಗಳೆಲ್ಲ ಇದಾವಲ್ಲ, ಈ ಫೋಟೋಗಳನ್ನೆಲ್ಲ ಒಂದ್ಸತಿ ನೋಡ್ಬೇಕು ನೀವು.
ಅವ್ರು ಇವತ್ತು ಅಳ್ತಾ ಇರ್ತಾರೆ, ಆದ್ರೆ ಪ್ರೌಡ್ ಫೀಲ್ ಮಾಡ್ತಾ ಇರ್ತಾರೆ, ನನ್ ಮಗ ದೇಶಕ್ಕೋಸ್ಕರ ಇಷ್ಟು ತ್ಯಾಗ ಮಾಡ್ದ. ನನ್ನ ಪೇರೆಂಟ್ಸ್ ಎಲ್ಲ ಕರೆಸಿದ್ದೆ, ಬನ್ನಿ ಫಂಕ್ಷನ್ಗೆ ಅಂದ್ರೆ ಒಂದು 50 ಇಲ್ಲ 100 ಪೇರೆಂಟ್ಸ್ ಬಂದಿದ್ದಾರೆ. ಇಲ್ಲಿ 2000 ಮಕ್ಕಳಿದ್ದಾರೆ. ಇದೇ ಎಲ್ಲನ ಫಿಲಮ್ ಆಕ್ಟರ್ಸ್ ನ ಕರೆಸ್ಬಿಟ್ರೆ ಈ ಪೂರ್ತಿ ಗ್ರೌಂಡ್ ಬ್ಲಾಕ್ ಎಲ್ಲ ಹೋಗುತ್ತೆ. ಅದಕ್ಕೆ ಪೇರೆಂಟ್ಸ್ ಅಲ್ಲೂ, ಮಕ್ಕಳಲ್ಲಿ, ಟೀಚರ್ಸ್ ಅಲ್ಲೂ ಒಂದು ರಿಕ್ವೆಸ್ಟ್ ಅಂದ್ರೆ, ನಾವು ದೇಶಕ್ಕೋಸ್ಕರ ಹೋರಾಡ್ತೀವೋ ಇಲ್ಲ ಗೊತ್ತಿಲ್ಲ, ದೇಶಾಭಿಮಾನನ ಬೆಳ್ಸಕ್ಕೆ ಎಲ್ಲರಿಗೂ ಆ ಭಾವನೆಗಳನ್ನ ತರಕ್ ಹೇಳಿ, ಸರಿನಾ? ಇಲ್ಲಿ ಏನಕ್ಕೆ ಬಂದಿದ್ದೀವಿ, ಈ ಸೆಲೆಬ್ರೇಷನ್ ಏನಿದೆ, ನಮ್ಮ ಮೋಟಿವೇಶನ್ಸ್, ನಮ್ಮ ಒಂದು ಕ್ಲಾಪ್, ನಮ್ಮ ಒಂದು ಸೆಲ್ಯೂಟ್, ಅಲ್ಲಿ ಎಷ್ಟು ಜನ ಅದನ್ನ ಕಾಯ್ತಿದಾರೋ ಅವ್ರಿಗೊಂದು ದೊಡ್ಡ ಶ್ರದ್ಧಾಂಜಲಿ ಆಗುತ್ತೆ. ಮೇಲ್ಗಡೆಯಿಂದ ಅವ್ರು ನೋಡ್ತಾ ಇರ್ತಾರೆ. ನಾನು
बोलो भारत माता की! बोलो भारत माता की!